ಪ್ರಧಾನಿ narendra modi ರಾಜಕೀಯ ಆಡಳಿತ ಹೊರತಾಗಿ ವಿಭಿನ್ನವಾಗಿ ಕಾಣಿಸಿಕೊಳ್ಳುತ್ತಾರೆ. ವಿರೋಧ ಪಕ್ಷದ ಆಡಳಿತ ಹಾಗೂ ಸಿದ್ಧಾಂತಗಳನ್ನ ಕಟುವಾಗಿ ಟೀಕಿಸಿದ್ರು. ವಿರೋಧ ಪಕ್ಷದ ನಾಯಕರ ಕೊಡುಗೆ ಹಾಗೂ ಸೇವೆಯನ್ನ ಕೊಂಡಾಡಿದ್ದಾರೆ. ಪ್ರಧಾನಿ ಮೋದಿ ಇಂತಹ ನಡವಳಿಕೆ ದೇಶಾದ್ಯಂತ ಪ್ರಶಂಸೆಗೂ ಕಾರಣವಾಗಿದೆ. ಅಂದು ಮಾಜಿ ಪ್ರಧಾನಿ ದೇವೇಗೌಡರ ಕೈ ಹಿಡಿದು ಹೆಜ್ಜೆ ಹಾಕಿದ್ದ ಪ್ರಧಾನಿ ಮೋದಿ ಇಂದು ಎನ್ಸಿಪಿ ನಾಯಕ sharad pawar ಕೈ ಹಿಡಿದು ತೋರಿದ ಪ್ರೀತಿಗೆ ದೇಶದ ಜನರು ಫಿದಾ ಆಗಿದ್ದಾರೆ. ಮಾಜಿ ಪ್ರಧಾನಿ ದೇವೇಗೌಡರು ಒಮ್ಮೆ ಮೋದಿ ಪ್ರಧಾನಿಯಾದ್ರೆ ದೇಶ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ರು. ಚುನಾವಣೆ ಪ್ರಚಾರದಲ್ಲಿ ದೇವೇಗೌಡರು ಹೇಳಿದ್ದ ಈ ಮಾತು ದೊಡ್ಡ ಮಟ್ಟದಲ್ಲಿ ಸಂಚಲನ ಮೂಡಿಸಿತ್ತು. ಅದಕ್ಕೆ ಮೋದಿ ದೇಶ ಬಿಟ್ಟು ಹೋಗೋದು ಬೇಡ, ನಮ್ಮ ಮನೆಯಲ್ಲೇ ಇರಲಿ ಅಂತ ಹೇಳಿದ್ರು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರು ಪ್ರಧಾನಿ ಮೋದಿಯವರ ನಿವಾಸಕ್ಕೆ ಭೇಟಿ ನೀಡಿದ್ರು. ಸ್ವತಃ ಪ್ರಧಾನಿ ಮೋದಿ ಬಾಗಿಲ ಬಳಿ ಬಂದು ಮಣ್ಣಿನ ಮಗ ದೇವೇಗೌಡರನ್ನ ಸ್ವಾಗತಿಸಿದ್ರು. ಕೈ ಹಿಡಿದು ಒಳಗೆ ಕರೆದುಕೊಂಡು ಹೋಗಿ ತಾವೇ ಕುರ್ಚಿಯನ್ನ ಸರಿಸಿ ಕೂರಿಸಿದ್ದರು. ಪ್ರಧಾನಿ ಮೋದಿ ಅಂದು ದೇವೇಗೌಡರಿಗೆ ತೋರಿದ ಅಪಾರ ಗೌರವ ಹಾಗೂ ಪ್ರೀತಿ ದೇಶಾದ್ಯಂತ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಈಗ ಕಟು ವಿರೋಧಿ ಎನ್ಸಿಪಿ ನಾಯಕ ಶರದ್ ಪವಾರ್ಗೆ ತೋರಿದ ಗೌರವ ಪ್ರಧಾನಿ ಮೋದಿಯವರ ಗುಣವನ್ನ ಕೊಂಡಾಡುವಂತೆ ಮಾಡಿದೆ. ದೆಹಲಿಯಲ್ಲಿ ನಡೆದ ಅಖಿಲ ಭಾರತ ಮರಾಠ ಸಮ್ಮೇಳನಕ್ಕೆ ಪ್ರಧಾನಿ ಮೋದಿ ಭಾಗವಹಿಸಿದ್ರು. ಎನ್ಸಿಪಿ ನಾಯಕ sharad pawar ಕೂಡ ಆಗಮಿಸಿದ್ರು. ಎನ್ಸಿಪಿ ನಾಯಕ sharad pawar ಕೈ ಹಿಡಿದ ಮೋದಿ ಕುರ್ಚಿಯನ್ನ ಹಿಂದಕ್ಕೆ ಸರಿಸಿ ಕೂರಲು ಅವಕಾಶ ಮಾಡಿಕೊಟ್ರು. ಅವರ ಮುಂದಿದ್ದ ಗ್ಲಾಸ್ ಖಾಲಿ ಇದ್ದ ಕಾರಣ ಸ್ವತಃ ಪ್ರಧಾನಿ ಮೋದಿಯೇ ನೀರು ತುಂಬಿಸಿ ಸಹಾಯ ಮಾಡಿದರು. ಮರಾಠ ಸಮ್ಮೇಳನಕ್ಕೆ ಅತಿಥಿಯಾಗಿ ಆಗಮಿಸಿದ್ದ ಪ್ರಧಾನಿ ಮೋದಿ ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಬೇಕಿತ್ತು. ಆದರೆ ಮೋದಿ sharad pawar ಅವರನ್ನ ಕರೆಸಿಕೊಂಡು ದೀಪ ಬೆಳಗಿಸಿದರು. ಮರಾಠ ಭಾಷೆಗೆ, ಮರಾಠಿಗರಿಗೆ sharad pawar ನೀಡಿದ ಕೊಡುಗೆ, ಮಾಡಿದ ಸೇವೆಯನ್ನು ಮೋದಿ ಸ್ಮರಿಸಿದರು. ರಾಜಕೀಯ ರಣರಂಗದಲ್ಲಿ ಶತ್ರುಗಳಂತೆ ವಾಕ್ಸಮರ ನಡೆಸುವ ಪ್ರಧಾನಿ ಮೋದಿ ಹಾಗೂ ಎನ್ಸಿಪಿ ವರಿಷ್ಠ sharad pawar ಇಬ್ಬರೇ ಮಾತುಕತೆಯನ್ನ ನಡೆಸಿದರು. ಇದು ನೋಡುಗರಿಗೆ ರಾಜಕೀಯ ಹೊರತಾದ ಇವರ ಸ್ನೇಹ ನಿಜಕ್ಕೂ ಅಚ್ಚರಿ ಮೂಡಿಸಿದೆ. ಇದು ರಾಜಕೀಯ ಅಂತ ಕೆಲವರು ಹೇಳಿದರೆ, ರಾಜಕೀಯ ಬೇರೆ, ಮನುಷ್ಯತ್ವದ ಸಿದ್ಧಾಂತ ಬೇರೆ ಕೆಲವರು ಕೊಂಡಾಡಿದ್ದಾರೆ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.